ಕಾಶಿಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ತರೀಕಲ್ಲು ಗ್ರಾಮದಲ್ಲಿ ಇರುವ ಇತಿಹಾಸ ಪ್ರಸಿದ್ಧ ಶ್ರೀ ಕಾಶಿಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜಾಗರಣೆಯ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶಿವಲಿಂಗಕ್ಕೆ ಹೋಮ, ಹವನ, ಯಜ್ಞ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಯಾವ ಮುಖಂಡ ಉದ್ಯಮಿ ರಾಜು ತರೀಕಲ್ ಹಾಗೂ ಹಾಸ್ಯ ನಟ ಟೆನ್ನಿಸ್ ಕೃಷ್ಣ ಅವರು ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಇನ್ನು ದೇವಾಲಯಕ್ಕೆ ಬರುವ ಭಕ್ತರಿಗೆ ಅನ್ನದಾಸೋಹ ನಡೆಸಲಾಯಿತು. ರಾತ್ರಿ ಆರ್ಕೆಸ್ಟ್ರಾ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ಶಿವರಾತ್ರಿ ಜಾಗರಣೆ ಮಾಡಲಾಯಿತು. ವಿಶೇಷ ಎಂದರೆ ಇದೇ ವೇದಿಕೆಯಲ್ಲಿ ಕಾಡು ಮಲ್ಲಿಗೆ ಸಿನಿಮಾದ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಇನ್ನು ಕಾಶಿಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ದೇವರ ದರ್ಶನ ಪಡೆದರು. ಇದೇ ಸಂದರ್ಭದಲ್ಲಿ ತರಿಕಲ್ ರಾಜು, ಉಪನ್ಯಾಸಕ ಸತೀಶ್, ಮನೋಜ್, ಉದ್ಯಮಿ ದಿನೇಶ್, ಗ್ರಾಮ ಪಂಚಾಯಿತಿ ಸದಸ್ಯರು ಹೇಮಾವತಿ ನಾಗರಾಜು ಮತ್ತು ನಾಗರಾಜು, ಮುಖಂಡರಾದ ರಾಜಣ್ಣ, ನಾಗೇಂದ್ರ ಪ್ರಸಾದ್, ಮಣಿ, ಮುರುಗೇಶ್, ದೇವರಾಜು, ಜಗದೀಶ್, ಶಿವಕುಮಾರ್, ಮುಖಂಡರಾದ ಕಿಟ್ಟಪ್ಪ, ಹಾಸ್ಯ ಕಲಾವಿದ ಟೆನ್ನಿಸ್ ಕೃಷ್ಣ, ಕುಮಾರ್ ಅರಸೇಗೌಡ, ಗಾಯಕಿ Lavanya, Sudarshan, Ravi M, Satish Papanna, Surendra, junior Dwarkish, junior Vishnuvardhan ಸೇರಿದಂತೆ ಗ್ರಾಮದ ಮುಖಂಡರು, ಯುವಕರು, ಮಹಿಳೆಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮತ್ತೆ ಪ್ರಾಣಿಗಳೆಲ್ಲ ವಾಸವಾಗಿದ್ದಂಥ ಜಾಗ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳೆಲ್ಲ ಕುಣಿತಾ ಇದ್ದಾರೆ. ಆ ನಮ್ಮ ಗ್ರಾಮಕ್ಕೆ ಈ ಟೆಂಪಲ್ ಇದ್ರ ಇತಿಹಾಸ ಸಾಕಷ್ಟು ಜನ ಗೊತ್ತೇ ಇಲ್ಲ. ಇದು ಇತಿಹಾಸದಲ್ಲಿ ಉಲ್ಲೇಖ ಇದೆ. ಕರ್ನಾಟಕ ಎಪಿಗ್ರಫಿ ಸಂಪುಟ ನಾಲ್ಕರಲ್ಲಿ ತರೀಕಲ್ಲು ಗ್ರಾಮದಲ್ಲಿ ಕಾಶಿಲಿಂಗೇಶ್ವರ ಎಂಬುದರಾಗಿ ಉಲ್ಲೇಖ ಇದೆ. ಇದು ವಜ್ರಮುಕಟೇಶ್ವರ ರಾಜನ ಆಳ್ವಿಕೆ ಕಾಲದಲ್ಲಿ ಉಲ್ಬಣ ಆದಂತ ಟೆಂಪಲ್ ಎಂಬುದರ ಬಗ್ಗೆ ಉಲ್ಲೇಖ ಇದೆ. ಮೊದಲಿಗೆ ನಮ್ಮ ಗ್ರಾಮಕ್ಕೆ ಈ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಹಾಸ್ಯ ಕಲಾವಿದರಂತ ಹಿರಿಯ ಕಲಾವಿದರಾದಂತ ಟೆನ್ನಿಸ್ ಕೃಷ್ಣ ಸರ್ ಬಂದಿರೋದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಇವರು ನಮ್ಮೆಲ್ಲರಿಗೂ ಇವ್ರಿಗೆ ಯಾರು ಗೊತ್ತಿಲ್ಲ ಅನ್ನಂಗಿಲ್ಲ ಅವರು, ಯಾಕಂದ್ರೆ ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ನಗೆ ಊಟವನ್ನು ಹಾಕಿದಂತವ್ರು ಇವರು. ಇವರು ಸರಿಸುಮಾರು ಇಡೀ ಕರ್ನಾಟಕದ ಎಲ್ಲಾ ಚಲನಚಿತ್ರ ಜೊತೆನೂ ಆಕ್ಟ್ ಮಾಡಿದ್ದಾರೆ. ನಾನು ಹೇಳ್ತಾ ಇದ್ದೆ ನಮ್ಮ ಮನೇಲಿ ಕೂತ್ಕೊಂಡು, ಅಣ್ಣ ನೀವು ನೋಡ್ತಾ ಇದ್ರೆ ಎಲ್ಲಾ ಚಲನಚಿತ್ರ ನಟರು ಹಾಗೆ ಬಂದು ಹೊಂಟೋಗ್ತಾರಂತ. ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವ್ರ ಜೊತೆ ಮಾಡಿದ್ದಾರೆ, ವಿಷ್ಣುವರ್ಧನ್ ಸಾಹೇಬ್ರ ಜೊತೆ ಮಾಡಿದ್ದಾರೆ, ಅಂಬರೀಷ್, ಟೈಗರ್ ಪ್ರಭಾಕರ್ ಎಲ್ಲಾ ಕಲಾವಿದರ ಜೊತೆ ಇವರು ಇವ್ರು ನೋಡಿದ್ರೆ ಎಲ್ಲಾರು ಹಾಗೆ ಬಂದು ಹೊಂಟೋಗ್ತಾರೆ. ಹಾಗಾಗಿ ಅಂತ ಹಾಸ್ಯ ಆ ಊಟವನ್ನು ನಮ್ಮೆಲ್ಲರಿಗೂ ಬಡಿಸವ್ರೆ ಅವರು. ಭಗವಂತ ನಮ್ಮ ಗ್ರಾಮಕ್ಕೆ ಅವ್ರು ಕರೆಸ್ಕೊಂಡಿದ್ದಾನೆ. ನಾನು ಹೇಳ್ತಾ ಇದ್ದೆ, ಅಣ್ಣ ನಮ್ಮ ದೇವರು ಬಹಳ ಪವರ್ಫುಲ್ ಗಾಡಿದು, ನಿಮ್ಗೆ ಡೇಟೇ ಸಿಕ್ಬಾರ್ದು ಅಂತ ಒಂದು ಇದನ್ನ ಶಕ್ತಿ ಭಗವಂತ ನಿಮ್ಗೆ ಕೊಡ್ತಾನೆ. ನಿಮ್ ದೇವರು ಭಗವಂತನೇ ಕರ್ಸ್ಕೊಂಡವನೆ. ನೀವು ಕಾಶಿಗೆ ಹೋಗಿದ್ರೆ ರಾಜ್ಕುಮಾರ್ ಅಪ್ಪಾಜಿಯವ್ರ ಜೊತೆಲಿ ನೋಡಿ, ಕಾಶಿಲಿಂಗೇಶ್ವರ ನಿಮ್ಗೆ ಇವತ್ತು ಕರ್ಸ್ಕೊಬಿಟ್ಟಿದ್ದಾರೆ. ನಿಮ್ಗೆ ಒಳ್ಳೆ ಅವಕಾಶ ಭಗವಂತ ಕರುಣಿಸ್ಲಿ ಅಂತ ಹೇಳ್ತೀನಿ. ಈ ದೇವಾಲಯನ ಆರಂಭ ಮಾಡ್ಬೇಕಾದ್ರೆ ಮೊದಲು ಇವತ್ತು ನಮ್ಮ ಸುಬ್ರಹ್ಮಣ್ಯನವ್ರನ್ನ ಇವತ್ತು ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಬಯಸ್ತೇನೆ. ಅವತ್ತು ಅಣ್ಣ ಇದು ಮಾಡ್ಬೇಕಾದ್ರೆ ಅರ್ಧ ಕೆಜಿ ಅಕ್ಕಿ ಹಾಕಿ ಪ್ರಸಾದನ ಆರಂಭ ಮಾಡಿದಂಥದ್ದು. ಇವತ್ತು ಕ್ವಿಂಟಲ್ ಆಗ್ತದೆ ಪ್ರಸಾದ ಬೆಳೀತಾ ಇದೆ ನಮ್ಮ ಊರಿನಲ್ಲಿ. ಇದು ನಿಜಕ್ಕೂ ಅವ್ರಿಗೂ ಇದು ಇವತ್ತು ಈ ಸಂದರ್ಭದಲ್ಲಿ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಲಾಸ್ಟ್ ಇಯರ್ ನಮ್ಮ ದಿನೇಶ್ ಅಣ್ಣವರು ಕೆಲಸ ಮಾಡಿಸ್ತಾ ಇದ್ರು. ನಾನು ಹಾಗೆ ಹೋಗ್ಬೇಕಾದ್ರೆ ಕೇಳಿದೆ, ಏನ್ ಮಾಡ್ತಾ ಇದೀರಿ ಅಂದೆ. ರಾತ್ರಿ ಶಿವರಾತ್ರಿ ಮಾಡೋಣ ಅಂದ್ರು. ಏನ್ ನಿಮ್ಮೊಬ್ಬರಿಗೆ ಆಲೋಚನೆ ಬಂದ್ಬಿಟ್ಟಿದೆಯಲ್ಲ ಅಂದೆ. ಆ ಕೆಲಸ ಅವರೇ ವೈಯಕ್ತಿಕ ಕೆಲಸ ಮಾಡಿಸ್ತಾ ಇದ್ರು. ಅವತ್ತು ಅರ್ಧ ಕೆಜಿಲಿ ಆರಂಭವಾದಂತ ಪ್ರಸಾದ ಇವತ್ತು ಕ್ವಿಂಟಲ್ ಆಗ್ತದೆ ನಮ್ಮೂರಲ್ಲಿ, ಕ್ವಿಂಟಲ್ ಆಗ್ತದೆ ಪ್ರಸಾದ ಪ್ರ ವಿನಿಯೋಗ ಆಗ್ತಿದೆ. ಇದು ಸಂತಸದ ವಿಷಯ. ಇದು ಎರಡನೇ ಬಾರಿ ಅಣ್ಣ ಈ ಕಾರ್ಯಕ್ರಮ ಇದು. ಲಾಸ್ಟ್ ಇಯರ್ ಇದೇ ತರ ಮಾಡಿದ್ವಿ. ಸೊ ಮುಂದಿನ ದಿನ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಗ್ರಾಮದವರು ಒಳ್ಳೆ ಒಳ್ಳೆ ಜನ ಇದ್ದಾರೆ, ದೇವ್ರ ಬಗ್ಗೆ ಅಪಾರದ ಗೌರವ ಇರುವಂತವ್ರು. ನಮ್ಮ ಗ್ರಾಮ ಭಾರಿ ಬ್ಯೂಟಿಫುಲ್ ಗ್ರಾಮ. ನಾನು ಬೇರೆ ಹಳ್ಳಿ ಹುಣಸೂರು ತಾಲೂಕಲ್ಲಿ ಯಾವುದೇ ಹಳ್ಳಿಗೆ ಹೋದ್ರು ಯಾವ್ದಾದ್ರು ನ್ಯಾಯ ಪಂಚಾಯತಿ ಮಾಡ್ಬೇಕಾದ್ರೆ ಬಂದು ನಮ್ಮ ಊರು ನೋಡಿ ತರೀಕಲ್ಲ ಅಂತ ಹೇಳ್ತಾ ಇರ್ತೀನಿ. ಅಂತ ಬ್ಯೂಟಿಫುಲ್ ಗ್ರಾಮ ಇದು. ಸೊ ಹೀಗಾಗಿ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ನಮ್ಮ ಕಾರ್ಯ ನಮ್ಮ ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ ಗ್ರಾಮಕ್ಕೆ ಆಗಮಿಸಿರುವಂತ ನಮ್ಮ ಟಮಿಕೃಷ್ಣ ಅವರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಗ್ರಾಮದ ಯಜಮಾನರು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ಲಿಕ್ಕೆ ಬಯಸ್ತೇನೆ. Thank you, thank you to all of you once again.
Nisarga productions ಅಂತ ಏನಿದೆ ಇವತ್ತು ನಮ್ಮ ಸ್ನೇಹಿತರ ನಿಸರ್ಗ ಪ್ರೊಡಕ್ಷನ್ಸ್ ಅವ್ರದ್ದು.
ನಿಸರ್ಗ ನಿಸರ್ಗ ಪ್ರೊಡಕ್ಷನ್ಸ್ ಕಾಡು ಮಲ್ಲಿಗೆ ಎಷ್ಟು ಚೆನ್ನಾಗಿದೆ ನೋಡಿ. ನಿಸರ್ಗದಲ್ಲೇ ಕಾಡು ಮಲ್ಲಿಗೆ. ಆ ನೈಜ ಕಥೆಯನ್ನ ಆದಷ್ಟು ಬೇಗ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ. ಸತೀಶ್ ಅವರೇ ನಾಯಕ ನಟ. ನಾನೇನ್ ವಿಲನ್ನ ವಿಲನು ಮಾಡ್ಬಿಟ್ಟಿದ್ದೀನಿ ನಾನು ಒಂದ್ ಎರಡು ಮೂರು ಚಿತ್ರದಲ್ಲಿ. ಆ ಹಾ ವಿಲನ್ನು ಮಾಡಿದ್ದೀನಿ. ಈಗ ಮತ್ತೆ ನಾನು ನಾಯಕ ನಟನಾಗೂ ಕೂಡ ಮಾಡ್ತಾ ಇದ್ದೀನಿ ಮುಖ್ಯ ಪಾತ್ರದಲ್ಲಿ. ಆದಷ್ಟು ಬೇಗ ನನ್ನ ಸಿನಿಮಾ ಕೂಡ ಪ್ರಾರಂಭ ಆಗ್ತದೆ. ಈಗಾಗಲೇ ಹನ್ನೆರಡು ಸಿನಿಮಾಗಳು ತಯಾರಾಗ್ತಾ ಇದೆ. ಅದರಲ್ಲಿ ಗಿಲ್ಲಿ ಅನ್ನೋದು ಯಾರು ಅನ್ನೋದು ಅಲ್ಲೇ ಪರಿಚಯ ಆಯ್ತು, ನನ್ಗೆ ಗೊತ್ತಿರ್ಲಿಲ್ಲ. ಅವರು ನಾವು ಎಲ್ಲ ಸೇರಿ ಸೂಪರ್ ಹಿಟ್ ಅನ್ನೋ ಒಂದು ಸಿನಿಮಾ ಇನ್ನೇನು ರಿಲೀಸ್ ಆಗ್ತಾ ಇದೆ ಇಪ್ಪತ್ತೇಳನೇ ತಾರೀಕು. ಕಳೆದ ಒಂದು ವಾರ ಹತ್ತು ದಿವಸಗಳ ಹಿಂದೆ ಕಟ್ಲೆ ಅಂತ ಒಂದು ಸಿನಿಮಾ ಬಿಡುಗಡೆ ಆಗಿದೆ. ಕೆಂಪೇಗೌಡ ಉದಯ ಕಾಮಿಡಿ ಸ್ಟಾರ್ ನಿಮ್ ನೆಂಟ್ರಾ? ಹ್ಮ್ ಆಯ್ತಾಯ್ತು. ಆ ಸಿನಿಮಾದಲ್ಲಿ ಕೂಡ ನನಗೆ ಒಂದು ಒಳ್ಳೆ ಪಾತ್ರವನ್ನ ಮಾಡಿಸಿದ್ದಾರೆ. ಕಟ್ಲೆ ಸಿನಿಮಾ ಇನ್ನೂ ಇಲ್ಲಿ ರಿಲೀಸ್ ಆಗಿಲ್ಲ ಅಂತ ಕಾಣುತ್ತೆ. ಆಗುತ್ತೆ, ಅದು ಆದಷ್ಟು ಬೇಗ ಈ ಕಡೆ ಆಗುತ್ತೆ. ಬೆಂಗಳೂರು ಆ ಕಡೆ ಆಗಿದೆ, ಮಂಡ್ಯದಲ್ಲೂ ಆಯ್ತು, ಈ ಕಡೆನೂ ಆಗುತ್ತೆ. ದಯಮಾಡಿ ಕಾಡುಮಲ್ಲಿಗೆ ಚಿತ್ರ ಬಿಡುಗಡೆ ಆದ ನಂತರ, ಆಮೇಲೆ ಅದಕ್ಕೂ ಮುಂಚೆ ಯಾವ್ಯಾವ ಕನ್ನಡ ಸಿನಿಮಾಗಳು ಬಿಡುಗಡೆ ಆಗುತ್ತೆ, ದಯಮಾಡಿ ನೀವೆಲ್ಲರೂ ಸಿನಿಮಾ ಥಿಯೇಟರ್ಗೆ ಹೋಗಿ ನಿಮ್ಮ ದುಡ್ಡು ಕೊಟ್ಟು ನೀವು ಪಿಕ್ಚರ್ ನೋಡಿ. ದಯಮಾಡಿ ಪೈರಸಿ ಸಿನಿಮಾಗಳನ್ನ ನೋಡಬೇಡಿ, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ. ಯಾಕೆಂದ್ರೆ ನಿರ್ಮಾಪಕರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ನೀವು ಮೊಬೈಲಲ್ಲಿ ಅದು ಯಾವ್ದೋ ಏನದು ಟೆಲಿಗ್ರಾಮ, ಹ್ಞೂ ಹಾಂ ಟೆಲಿಗ್ರಾಮ್, ಹ್ಞೂ ಓ ಟಿ ಟಿ, ಇದ್ರ ಟೆಲಿಗ್ರಾಮ್. ನಿನ್ನೆ ನಾನು ಒಂದು ಕ್ಯಾಬಲ್ಲಿ ಹೋಗ್ತಾ ಇದ್ದೆ, ಅವ್ರಿಗೆ ಓ ಟಿ ಪಿ ಹೇಳಬೇಕು. ನನ್ನ ಕಾರಲ್ಲಿ ಹೋಗಿರ್ಲಿಲ್ಲ, ಬೆಂಗಳೂರು ನಗರದಲ್ಲಿ ನಮ್ಮ ಸ್ವಂತ ಕಾರಲ್ಲಿ ಬಹಳ ಕಷ್ಟ ಟ್ರಾಫಿಕ್ ಟೈಮಲ್ಲಿ, ಅದಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತೀವಿ ಟ್ಯಾಕ್ಸಿನ. ಅವನಿಗೆ ಓ ಟಿ ಪಿ ಹೇಳ್ಬೇಕು, ನಮ್ಮ ನಂಬರ್ ಬಂದಿರುತ್ತೆ ಬುಕ್ ಬುಕ್ ಮಾಡಿದಾಗ. ಆ ನಂಬರ್ ಹೇಳಕ್ ಮುಂಚೆ ಅವ್ನು ಸ್ಟಾಪ್ ಮಾಡಿದ್ದ, ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದ. ಏನ್ ಸರ್ ವಿಡಿಯೋ ನೋಡ್ತಾ ಇದ್ದ, ಯಾವ್ದಪ್ಪ ಇದು ಹಾಕು ಅಂತಂದೆ. ಹಾಕಿದ್ರೆ ನಿನ್ನೆ ದಿವಸ ಬಿಡುಗಡೆ ಆದಂತ ಚಿತ್ರ ನೆಕ್ಸ್ಟ್ ಡೇ ನೋಡ್ತಾ ಇದ್ದಾನೆ, ಇದರಲ್ಲಿ ಕಾರಲ್ಲಿ ನೋಡ್ತಾ ಇದ್ದಾನೆ. ಯಾವುದು ಮಾದೇವ, ನಮ್ಮ ಟೈಗರ್ ಪ್ರಭಾಕರ್ ಅಣ್ಣವರ ವಿನೋದ್ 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 ಪ್ರಭಾಕರ್ ಅವರು ಆ ಸಿನಿಮಾ ನಾಯಕ.
ಇಲ್ಲೇ ಸಹ ಮಾತಾಡೋದು. ನಾನು ನಮ್ಮೂರ್ ತರೀಕಲ್ಲಿನ ಮಗನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಡು ಮಲ್ಲಿಗೆ ಸಿನಿಮಾದ ನಾಯಕನಾಗಿ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಚಪ್ಪಾಳೆಯೇ ನನ್ನ ಆಶೀರ್ವಾದ. ಪ್ಲೀಸ್ ಚಪ್ಪಾಳೆ. ಎಸ್, ನಿಮ್ಮೆಲ್ಲರ ಚಪ್ಪಾಳೆ ನನ್ನ ಆಶೀರ್ವಾದವಾಗಿ ಕಾಶಲಿಂಗೇಶ್ವರ ಭಗವಂತನ ಆಶೀರ್ವಾದದಿಂದಾಗಿ ಕಾಡು ಮಲ್ಲಿಗೆ ಸಿನಿಮಾದಲ್ಲಿ ಮಾಡ್ತಾ ಇದೀವಿ. ಸ್ಟೋರಿ ಹೇಳಕ್ ಬರ್ತಾ ಇದ್ರು, ನಾವೇ ಬೇಡ ಸಾರ್ ಅಂತ ನಿಲ್ಲಿಸಿದೀವಿ. ಆ ಸ್ಟೋರಿ ಏನು ಅನ್ನೋದು ನೈಜ ಕಥೆಯನ್ನ ನೀವು ಸಿನಿಮಾಕ್ಕೆ ಬಂದು ನೋಡಿ. ಜಸ್ಟ್ ಇನ್ನು ಒಂದು ವರ್ಷ ಒಂದು ವಾರ ವರ್ಷದಲ್ಲಿ ಸಾಧ್ಯವಾದ್ರೆ ನೆಕ್ಸ್ಟ್ ಶಿವರಾತ್ರಿಗೆ ನಾನೇ ಇದೇ ವೇದಿಕೆಗೆ ಮುಖ್ಯ ವ್ಯಕ್ತಿಯಾಗಿ ಕೂಡ ಬಂದ್ರು ಬಂದೆ ಹೀರೋ ಆಗಿ. ಹಾಗಾಗಿ ನಿಮ್ಮ ಮನೆಯ ಮಗ ಹೀರೋಗೆ ಹೋಗ್ತಾ ಇದ್ದಾರೆ. ಎಂಟೈರ್ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಜೊತೆಗೆ ರಾಜ್ಯ ಪ್ರಶಸ್ತಿ ಪಡ್ಕೋಬೇಕು ಅಂತ ಸಿನಿಮಾವನ್ನ ಮಾಡ್ತಾ ಇದೀವಿ. ರಾಜ್ಯ ಪ್ರಶಸ್ತಿ ಪಡ್ಕೊಳ್ಳೇಬೇಕು ಎಂಬ ಉದ್ದೇಶದಿಂದ ಮಾಡ್ತಾ ಇದೀವಿ. National award, yes national award ಕೂಡ ಪಡ್ಕೋಬೇಕು ಅನ್ನೋ ಚಾಲೆಂಜ್ ತಗೊಂಡು ಈಗ ಸಿನಿಮಾ ಮಾಡ್ತಾ ಇದೀವಿ. ನೀವೆಲ್ಲರೂ ಆಶೀರ್ವಾದ ಹೀಗೆ ಇರಲಿ ಕೇಳ್ಕೊಂಡು ಕೇಳ್ಕೊಳ್ತೀನಿ. Thank you, thank you.
ನಮಸ್ಕಾರಗಳು ಎಲ್ರಿಗೂ. ಆ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ನಾನು ಎಲ್- ಎಲ್ರಿಗೂ ಪರಿಚಯ ಇದ್ದೀನಾ? ಕೇಳಿಸ್ತಾ ಇಲ್ಲ. ಇದೇ ಮರುವಾಗಿ ಹುಣಸೂರು ಗದಿಗೆ K S R T C ಚಾಲಕ ನಿರ್ವಾಹಕನಾಗಿ ವರ್- ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಆ, ನಾಲ್ಕು ವರ್ಷಗಳ ಕಾಲ ನಾನು ವಾರಂಟಿ ಒಂದು ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನನಗೆ ಹಿತೈಷಿನ್ ಅಂತ ಹೇಳಿ ಒಬ್ರು ಟೀಚರ್ ಸಿಕ್ಕಿದ್ರು. ಆ, ನಾವು ಅವ್ರು ಯಾವಾಗಲೂ ಕಥೆಗಳು ಹೇಳ್ತಾ ಇದ್ರು. ಆ, ನಾವೊಂದು ರವಿ ಸರ್ ಜೊತೆ ಸೇರ್ಕೊಂಡು ಅಷ್ಟು ಶಾರ್ಟ್ ಮೂವಿಗಳನ್ನು ಕೂಡ ಮಾಡ್ತಾ ಬರ್ತಿದ್ವಿ ನಾವು. ಮೇಡಮ್ ಹತ್ರ ಕೇಳಿದೆ, ಮೇಡಮ್ ಯಾವ್ದೋ ಒಂದು ಸ್ಟೋರಿ ಇದ್ರೆ ಹೇಳಿ, ಒಂದು ಒಳ್ಳೆ ಶಾರ್ಟ್ ಮೂವಿ ಮಾಡ್ತೀವಿ ಅಂತ ಹೇಳಿದ್ರು. ಆ, ಒಂದಷ್ಟು ದಿನ ಟೈಮ್ ತಗೊಂಡ್ರು ನನ್ನ ಹತ್ರ. ಟೈಮ್ ತಗೊಂಡು ಹೇಳಿದ್ದೆ, ಒಂದು ಟೈಟಲ್ ಹೇಳಿದ್ರು, ಕಾಡು ಮಲ್ಲಿಗೆ ಅಂತ ಇದೆ ಸರ್, ಒಂದು ಸ್ಟೋರಿ ಇದೆ, ಹೇಳ್ತೀನಿ, ಟೈಟಲ್ ಇಷ್ಟ ಆಯ್ತಾ ಅಂತ ಹೇಳಿದ್ರು. ಖಂಡಿತ ನಂಗೆ ಇಷ್ಟ ಆಯ್ತು. ಆ ಟೈಟಲ್ ಕೇಳ್ ಕೇಳಿದ ತಕ್ಷಣ ನಾನು ಸಿನಿಮಾ ಮಾಡ್ತೀನಿ ಮೇಡಮ್ ಅಂತ ಒಪ್ಕೊಂಡು ರವಿ ಸರ್ ಡಿಸ್ಕಸ್ ಮಾಡಿ ಒಂದು ಟೀಮ್ ರೆಡಿ ಮಾಡ್ಕೊಂಡು ಒಂದು ಕತೆ ರೆಡಿ ಮಾಡ್ಕೊಂಡು ಚಿ- ಚಿ- ಚಿತ್ರಕಥೆ ಸಂಭಾಷಣೆ ರೆಡಿ ಮಾಡ್ಕೊಂಡು ಒಂದು ನಿಸರ್ಗ ಪ್ರೊಡಕ್ಷನ್ ಅವರ ಪ್ರೊಡ್ಯೂಸರ್ ಆಗಿ ಬಂದಿದ್ದಾರೆ ನಮಗೆ ದೇವ್ರ ಇದರಿಂದ. ಇದರಲ್ಲಿ ನಮ್ಮ ಸತೀಶ್ ಅವರು ನಾಯಕನಾಗಿ.
ಆಯ್ಕೆ ಮಾಡ್ಕೊಂಡಿದ್ದೀವಿ.
ಗ್ರಾಮದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಗ್ರಾಮವನ್ನ ಫೋಕಸ್ ಮಾಡ್ಲಿಕ್ಕೆ ಅಂತಲೇ ನಮ್ಮ ಆರ್ ಸಿ ಎನ್ ಚಾನೆಲ್ ಮಾಲೀಕರಿಗೆ ನಿಮ್ ಚಾನೆಲ್ ಕಳಿಸ್ಕೊಡಿ ಅಂತ ಕೇಳಿದೆ. ಸಾಯಿನಾಥ್ ಸಾಹೇಬರು ಕೂಡ ಅವರ ಚಾನೆಲ್ ಅನ್ನ ಕಳಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಸಾಯಿನಾಥ್ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಒಂದು ಸ್ವಾಗತವನ್ನು ಹೇಳಕ್ ಬಯಸ್ತೇನೆ. ಹಾಗೆ ನಮ್ಮ ಸಾನ್ವಿ ಟಿವಿ ಇದು ಬಹಳ ನಮ್ಮ ತಾಲೂಕಿನಲ್ಲಿ ಯೂಟ್ಯೂಬ್ ಚಾನೆಲ್ಗಳು ಬಹಳ ಹೆಸರುವಾಸಿಯನ್ನು ಪಡ್ಕೊಂಡಿದೆ. ಮೂಕನಹಳ್ಳಿ ಮಾದೇವರೆಗೂ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಆತ್ಮೀಯ ಸ್ನೇಹಿತರಾದಂತಹ the news ಅಂತ ಹೇಳಿ ಚಾನೆಲ್ ಮಾಡಿದ್ದಾರೆ ಮಾಸ್, ಇವರು ನನ್ನ ಆತ್ಮೀಯ ಸ್ನೇಹಿತರು, ಅವರು ಕೂಡ ತುಂಬ ಹೃದಯದ ಸ್ವಾಗತ ಕೊಡ್ತೇನೆ. ಮತ್ತೆ ಎನ್ ಎಚ್ ಸಿ ಎನ್ ಚಾನೆಲ್ನ ಮಲ ಈ ಮಂಜು ಸರ್ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರಲು ಬಯಸ್ತೇನೆ. ಮತ್ತೊಮ್ಮೆ ನಮ್ಮ ಸುಧಾಕರ್ ಬಗ್ಗೆ ಎರಡು ಮಾತು ಹೇಳಿ ನಾನು ಮಾತನ್ನ ನಿಲ್ಲಿಸ್ತೀನಿ. ನಮ್ಮ ಸುಧಾಕರ್ ನೋಡಿ, ನಮ್ಗೆ ಪಕ್ಕದಲ್ಲಿರೋ ಪ್ರತಿಭೆ ಬಗ್ಗೆ ನಾವು ಗೌರವ ಕೊಡೋದಿಲ್ಲ. ಈಗ ಚಾಮುಂಡಿ ಬೆಟ್ಟ ಪಕ್ಕದಲ್ಲಿದೆ, ನಾವು ಯಾರು ಹೋಗಲ್ಲ, ವಿದೇಶದಿಂದ ಬರ್ತಾರೆ ಚಾಮುಂಡಿ ಬೆಟ್ಟ ನೋಡ್ಲಿಕ್ಕೆ. ಇವರು ನಮ್ಮ ಸುಧಾಕರ್, ನಾನು ಧಾರವಾಡಕ್ಕೆ ಹೋಗಿದ್ದೆ ಯಾವ್ದೋ ಕಾರ್ಯಕ್ರಮಕ್ಕೆ, ಆ, ನನ್ನ ಬಿಸ್ನೆಸ್ ಪರ್ಪಸ್ಗೆ. ಅಲ್ಲಿ ಇವ್ರದ್ದು ಇಪ್ಪತ್ ಮೂವತ್ತಡಿ ಫ್ಲೆಕ್ಸ್ ಹಾಕಿದ್ದಾರೆ ನಮ್ಮ ಸುಧಾಕರ್ದ. ನಾನ್ ನಂಬ್ತೀರಾ ಬಿಡ್ತೀರೋ, ನಾನು ಅಲ್ಲೇ ಕರೆ ಮಾಡಿದೆ, ಸುಧಾಕರ್ ಏನಪ್ಪ ನಿನ್ ಫ್ಲೆಕ್ಸ್ ನಮ್ಮ ಹಳ್ಳದ ಕೊಪ್ಪಲಿಂದ ಧಾರವಾಡ ಕಡೆ ಬಂದಿದೆಯಲ್ಲ ಅಂತ ಹೇಳಿ. ಅಣ್ಣ ಯಾರೋ ಅಭಿಮಾನಿಗಳು ಹಾಕ್ಬಿಟ್ಟಾರ ಅಂತ. ನೋಡಿ, ನಮ್ಮ ತಾಲೂಕಲ್ಲಿ ನಮ್ಮ ಗ್ರಾಮದಲ್ಲಿ ಅಕ್ಕಪಕ್ಕದಲ್ಲಿ ನಾವು ಗೌರವ ಕೊಡಲ್ಲ. ಬಿಜಾಪುರದಲ್ಲಿ ಗುಲ್ಬರ್ಗದಲ್ಲಿ ಫ್ಲೆಕ್ಸ್ ಹಾಕ್ತಾರೆ. ಮತ್ತೆ ನಮ್ಮ ಕರ್ನಾಟಕ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಒಂದು ವಿಷಯ, ಕರ್ನಾಟಕದಲ್ಲಿ ಮಿಮಿಕ್ರಿಲಿ ಐದನೇ ಸ್ಥಾನವನ್ನ ಇವರು ಪಡ್ಕೊಂಡಿದ್ದಾರೆ. ನಾವ್ ಎಲ್ಲರೂ ಜೋರು ಚಪ್ಪಾಳೆ ಬರ್ಲಿ. ಆಯ್ತು, ಸಮಯ ತೆಗೆದುಕೊಳ್ಳೋಲ್ಲ ಕಾರ್ಯಕ್ರಮ.